kuvempu ಅವರ ಜನಪ್ರಿಯ ವಾಲ್ಮೀಕಿ ರಾಮಾಯಣ. ಈ ವಿಡಿಯೋವನ್ನು ಕೇಳುತ್ತಿರುವ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ. ಈಗ kuvempu ಅವರ ಜನಪ್ರಿಯ ವಾಲ್ಮೀಕಿ ರಾಮಾಯಣ.
ಬಸಿರ ತೋಳಿನಲಿ ಬೆಂಕಿಯ ಕೂಸ ಪೊರೆವುದು ತಾಯಿಯ ಹೃದಯ, ಮರೆಯುವುದುಂಟೆ ಮರೆಯಲಿ ನಿಂತೆ ಕಾಯುವ ಕರುಣಾಮಯ್ಯ. ಬಸಿರ ತೋಳಿನಲ್ಲಿ ಪೊರೆವುದು ಬೆಂಕಿಯ ಕೂಸ, ಆ ಹೊಟ್ಟೆಲಿರುವ ಬೆಂ ಕೂಸು ಬೆಂಕಿಯಂತೆ, ಅಷ್ಟು ಜೋಪಾನವಾಗಿ ಮಾಡಿರ್ತಾಳಂತೆ.
H S Venkatesh Murthy lyrics ಅನ್ಸುತ್ತೆ.
ಮರೆಯುವುದುಂಟೆ ಮರೆಯಲಿ ನಿಂತೆ ಕಾಯುವ ಕರುಣಾಮಯ್ಯ. ಮರೆಯುವುದುಂಟೆ ಮರೆಯಲಿ ನಿಂತೆ ಕಾಯುವ ಕರುಣಾಮಯ್ಯ. ತನ್ನಾವರಣವೇ ಸೆರೆಮನೆಯಾದರೆ ಜೀವಕ್ಕೆ ಎಲ್ಲಿಯ ಮುಕ್ತಿ, ಬೆಳಕಿನ ಬಟ್ಟೆಯ ಬಿಚ್ಚುವ ಜ್ಯೋತಿಗೆ ಬರಲೇ ಜೀವನ್ ಮುಕ್ತಿ. ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವಾಗಿವ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ. ಇರುಳ ವಿರುದ್ಧ ಬೆಳಕಿನ ಯುದ್ಧ, ಕೊನೆಯಿಲ್ಲದ ಕಾದಾಟ, ತಡೆಯೇ ಇಲ್ಲದೆ ನಡೆಯಲೇಬೇಕು ಸೋಲಿಲ್ಲದ ಹೋರಾಟ. ಇರುಳ ವಿರುದ್ಧ ಬೆಳಕಿನ ಯುದ್ಧ, ತಡೆಯಿಲ್ಲದ ಕಾದಾಟ.
ತಡೆಯೇ ಇಲ್ಲದೆ ನಡೆಯಲೇಬೇಕು ಸೋಲಿಲ್ಲದ ಹೋರಾಟ. ಹೂಮೊಗವಾಡದ ಇರಿಯುವ ಮುಳ್ಳೇ ಎಲ್ಲಿವರೆಗೆ ನಿನ್ನಾಟ, ಹೂಮೊಗವಾಡದ ಇರಿಯುವ ಮುಳ್ಳೇ ಎಲ್ಲಿವರೆಗೆ ನಿನ್ನಾಟ, ಬೆಳಕಿನ ಕೂಸಿಗೆ ಕೆಂಡದ ಹಾಸಿಗೆ ಕಲಿಸಿದೆ ಜೀವನ ಪಾಠ, ಬೆಳಕಿನ ಕೂಸಿಗೆ ಕೆಂಡದ ಹಾಸಿಗೆ ಕಲಿಸಿದೆ ಜೀವನ ಪಾಠ. ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ, ಬೇವಾಗೆವ ಸವಿಗಾನದ ಹಕ್ಕಿ ಹಾಡಿ ಮುಕ್ತ ಮುಕ್ತ, ಹಾಡಿ ಮುಕ್ತ ಮುಕ್ತ. ಇಲ್ಲಿ ಕಂಟ ರಾಮ್ನು ಕಾಡ್ನಾಗಿದ್ನಲ್ಲ, ಅವನ್ ತಮ್ಮನು ಭರತ್ನು ಏನ್ ಮಾಡಣ ಆ ಕರ್ಕಂದು ಬಂದವನೆ. ಸಂಸಾರ ಸೈನಿಕರೆಲ್ರೂನು ಫಸ್ಟ್ ಫಸ್ಟು ಲಕ್ಷ್ಮಣ್ಣು ಎದ್ರುಕಂದ, ಆ, ನೋಡ್ಬಿಟ್ಟು ಯಾಕೋ ಹಿಂಗ್ ಬತ್ತಾವ್ರಲ್ಲ ಎಲ್ರುವೆ ಸೈನ್ಯ ಕಟ್ಕೊಂಡುದೇ, ಇವ್ರಿಗೇನೋ ಬಂದದೆ ಕಣೋ ಮಾಡ್ತೀನಿ ಇರು ಅಂತ ನಿಂತವನು. ರಾಮ್ ಹೇಳದ್ನು, ಯಾವನ ಅಂತವನಲ್ಲ ಕಣೋ, ನಮ್ಮವನೇ ತಾನೆ, ಅವನ್ ಯಾಕಂಗ್ ಬಂದನು, ನೀನ್ ಬಾ ಸಮಾಧಾನ ಮಾಡ್ಕೊಂಡ್ ಕೆಳಗೆ ಇಳ್ದ್ ಬಾ ಅಂತ ಹೇಳಿ ಆ ಅವನ್ನ ಕೆಳಗೆ ಇಳಿಸಿದ್ನು. ಅಷ್ಟ್ರಲ್ಲಿ ಭರತ್ನುವೆ ಎಲ್ಲಾರ್ನು ಕರ್ಕೊಂಡ್ ಬಂದು ಎಲ್ಲಗಳು ಅಂತ ಹತ್ರು. ಹತ್ತು ಹಿಂಗ ಆತ್ ಕಣಪ್ಪ, ಅಪ್ಪಿಲ್ಲ, ಅಪ್ಪ ಹೋಗ್ಬಿಟ್ಟ ನಿನ್ ಕೊರಗಲಿಯೇ, ಆ ಸತ್ನು, ಫಸ್ಟ್ ಪಿಂಡ ಬಿಡು ಅಂತ ಹೇಳಿ ಅವನು ಅಲ್ಲಿದ್ದದ್ದೇ ಸಣ್ಣ ಪುಟ್ಟ ಹಣ್ಣುಗಳು ತಕಂದು ಬುಟ್ನು ಪಿಂಡನುವೆ. ಬುಟ್ಟವನುವೆ ಆ ಏನ್ ಮಹಾರಾಜ್ನ ಆದವನ್ಗೆ ಹಿಂಗ್ ಬಿಡ್ಬೇಕಾಯ್ತಲ್ಲ ಅಂತ ಅವನ್ಗೂ ರಾಮ್ಗೂ ಹೊಟ್ಟೆ ಉರಿ. ಏನ್ ಮಾಡೋಕಾದ್ದು, ಟೈಮ್ ಹಂಗಿತ್ತು, ಹಣೆ ಬರ್ ಕೊನೆ ಯಾರು ಅನ್ಕೊಂಡುದಿಗೆ ರಾಮ ಬಿಟ್ಬಿಟ್ಟು ಬಾಪ ಮಗ ಏನ್ ಏನಾಯ್ತು ಹೇಳು ಅಂತ ಕೇಳ್ದ ಭರತನ. ಯಾಕೆ ಹಿಂಗ್ ಒದ್ದಿಕಂಡ್ ಬಂದಿದೀಯ, ರಾಜ್ಯಭಾರ ಮಾಡೋದ್ ಬಿಟ್ಬಿಟ್ಟು ಹಿಂಗ್ ಜನನು ಕಟ್ಕೊಂಡಿದೀಯ ಅಂತ ಕೇಳ್ದ. ಅಧ್ಯಾಯ ಹದಿನೇಳು, ಸತ್ಯಪ್ರತಿಜ್ಞೆ. ಪರಸ್ಪರ ಕುಶಲ ಪ್ರಶ್ನೆಗಳಾದ ಮೇಲೆ ಶ್ರೀರಾಮನು ಭರತನನ್ನು ಕುರಿತು, ವತ್ಸ, ನೀನೇಕೆ ಈ ಜಟೆಯನ್ನು ನಾರುಮುಡಿಯನ್ನು ಧರಿಸಿರುವೆ? ರಾಜ್ಯಭಾರ ಕಾರ್ಯವನ್ನು ಬಿಟ್ಟು ಈ ಅರಣ್ಯಕ್ಕೇಕೆ ಬಂದೆ ಎಂದು ಕೇಳಿದನು. ತಾನು ಬಂದ ಉದ್ದೇಶವನ್ನು ಭರತನು ತನ್ನ ಅಣ್ಣನಿಗೆ ವಿವರಿಸಿದನು. ಪೂಜ್ಯನೇ, ತಂದೆ ಪುತ್ರಶೋಕ ಪೀಡಿತದಿಂದ ಸ್ವರ್ಗಸ್ಥನಾದನು. ನನ್ನ ತಾಯಿಯಾದ ಕೈಕೆ ಸಾಮಾನ್ಯ ಸ್ತ್ರೀಯಂತೆ ತಂದೆಯನ್ನು ದುಷ್ಕಾರ್ಯದಲ್ಲಿ ನಿಯೋಜಿಸಿ ಆತನಿಗೆ ಅಪಕೀರ್ತಿ ತಂದಳು. ತಾನೂ ವಿಧವೆಯಾಗಿ ಅಗಾಧವಾದ ದುಃಖಕ್ಕೆ ಈಡಾದಳು. ಆಕೆಯ ಆಶೆಗಳೆಲ್ಲವೂ ವ್ಯರ್ಥವಾದವು. ಆಕೆ ಪಡೆದುಕೊಂಡದ್ದೆಂದರೆ ಘೋರವಾದ ನರಕವೊಂದನ್ನೇ. ಅಣ್ಣ, ನಡೆದುದನ್ನು ನೆನೆದು ಇನ್ನು ಪ್ರಯೋಜನವಿಲ್ಲ. ನಾನು ನಿನ್ನ ದಾಸ. ನಿನ್ನನ್ನು ಶರಣು ಹೊಕ್ಕಿದ್ದೇನೆ. ನನ್ನನ್ನು ಅನುಗ್ರಹಿಸು. ಕೃಪೆಯಿಂದ ಅಯೋಧ್ಯೆಗೆ ಹಿಂದಿರುಗಿ ರಾಜ್ಯವನ್ನು ಸ್ವೀಕರಿಸು. ಪ್ರಜೆಗಳು, ಮಂತ್ರಿಗಳು, ಮಾತೆಯರು ದಿಕ್ಕಿಲ್ಲದವರಾಗಿ ನಿನ್ನ ಬಳಿಗೆ ಬಂದಿದ್ದಾರೆ. ಇವರನ್ನು ಅನುಗ್ರಹಿಸಿ ಆನಂದಪಡಿಸು. ನಾವೆಲ್ಲರೂ ನಿನ್ನ ಈ ಭಿಕ್ ನಿನ್ನಲ್ಲಿ ಭಿಕ್ಷೆಯನ್ನು ಯಾಚಿಸುತ್ತಿದ್ದೇವೆ. ತಂದೆಯ ತರುವಾಯ ಹಿರಿಯ ಮಗನು ಪಟ್ಟಾಭಿಷಕ್ತನಾಗುವುದು ಧರ್ಮ. ನಮ್ಮ ವಂಶದಲ್ಲಿ ಅನಾದಿ ಕಾಲದಿಂದಲೂ ಬಂದಿರುವ ಸಂಪ್ರದಾಯ. ಆ ಸತ್ಸಂಪ್ರದಾಯವನ್ನು ಉಳಿಸಿ ಧರ್ಮವನ್ನು ಪಾಲಿಸಿ. ಇಂತೆಂದು ಬೇಡುತ್ತಾ ಭರತನು ಅಣ್ಣನ ಪಾದಗಳಿಗೆ ಹಿಡಿದು ನಮಸ್ಕರಿಸಿದನು. ಶ್ರೀರಾಮನು ಭರತನ ಪ್ರಾರ್ಥನೆಗಳನ್ನು ಅಂಗೀಕರಿಸಲು ಒಪ್ಪಲಿಲ್ಲ. ಮಗು, ತಾಯಿ ತಂದೆಯರನ್ನು ದೂಷಿಸಬೇಡ. ಅದು ಪಾಪಕರ. ನಿರ್ದೋಷನಾದ ನಿನ್ನಂಥವನು ಪಾಪ ಕಾರ್ಯವನ್ನು ಆಚರಿಸುವುದುಂಟೆ? ಭಾರ್ಯಾಪುತ್ರರ ವಿಚಾರದಲ್ಲಿ ಮನಸ್ಸು ಬಂದಂತೆ ನಡೆದುಕೊಳ್ಳಲು ಹಿರಿಯರಾದವರಿಗೆ ಅಧಿಕಾರವುಂಟು. ತಂದೆ ನಮ್ಮನ್ನು ವನವಾಸಕ್ಕೆ ಹೋಗೆಂದು ವಿಧಿಸಿರುವನು. ಜಟಾವಲ್ಕಲಧಾರಿಯಾಗಿ ನಾನು ಆ ಕಾರ್ಯವನ್ನು ಕೈಗೊಂಡಿದ್ದೇನೆ. ಅದೇ ತಂದೆಯೇ ರಾಜ್ಯಭಾರವನ್ನು ವಹಿಸೆಂದು ನಿನಗೂ ಆಜ್ಞಾಪಿಸಿದ್ದನು. ನೀನು ಆ ಕಾರ್ಯವನ್ನು ತಲೆಯಲ್ಲಿ ಹೊತ್ತು ನಡೆಸಬೇಕು. ಆತನ ಮಾತು ನಮ್ಮಿಬ್ಬರಿಗೂ ಸಮಾನವಾಗಿಯೇ ಪ್ರಮಾಣ. ಇಬ್ಬರೂ ಆತನ ಅಣತಿಯನ್ನು ನಡೆಸಬೇಕು. ನನ್ನ ವನವಾಸದ ಅವಧಿ ಮುಗಿದೊಡನೆಯೇ ನಾನು ಹಿಂದಿರುಗಿ ರಾಜ್ಯಭಾರವನ್ನು ಸ್ವೀಕರಿಸುತ್ತೇನೆ. ಅಲ್ಲಿಯವರೆಗೆ ನೀನು ಆ ಕಾರ್ಯವನ್ನು ನಿರ್ವಹಿಸುತ್ತಿರು ಎಂದನು. ಶ್ರೀರಾಮನ ಮಾತಿನ ಧಾಟಿ ಭರತನಿಗೆ ಸೇರಲಿಲ್ಲ. ಅಣ್ಣ, ನನ್ನ ತಾಯಿ ಸಾಕೇತ ಸಾಮ್ರಾಜ್ಯವನ್ನು ನನಗೆ ಸಂಪಾದಿಸಿಕೊಟ್ಟಳು. ಅದನ್ನು ನಾನೀಗ ನಿನಗೆ ಕೊಡುತ್ತೇನೆ. ದಯಮಾಡಿ ಸ್ವೀಕರಿಸು. ಈ ಅಪಾರವಾದ ರಾಜ್ಯವನ್ನು ವಹಿಸಲು ನನಗೆ ಶಕ್ತಿ ಇಲ್ಲ. ಕುದುರೆಗೆ ಸಮಾನಾಗಿ ಕತ್ತೆ ಓಡಬಲ್ಲದೆ? ನಿನ್ನಷ್ಟು ಸಾಮರ್ಥ್ಯದಿಂದ ನಾನು ರಾಜ್ಯ ಕಾರ್ಯವನ್ನು ನಡೆಸುವುದು ಸಾಧ್ಯವೇ? ನಾನೊಬ್ಬನೇ ಅಲ್ಲ, ಇಡೀ ಸಾಮ್ರಾಜ್ಯದ ಪ್ರತಿಯೊಬ್ಬ ಪ್ರಜೆಯೂ ನಿನ್ನನ್ನು ಬೇಡುತ್ತಿರುವೆನೆಂದು ಭಾವಿಸಿ ನನ್ನ ಕೋರಿಕೆಯನ್ನು ಈಡೇರಿಸು ಎಂದು ಅಣ್ಣನನ್ನು ಬೇಡಿಕೊಂಡನು. ಭರತನ ಈ ಮಾತುಗಳು ಧರ್ಮಸಮ್ಮತವಲ್ಲವೆಂದು ಶ್ರೀರಾಮನ ವಾದ. ಅಲ್ಲದೆ ಯಾವ ಕಾರ್ಯದಲ್ಲಿಯೂ ಪುರುಷನು ಸ್ವತಂತ್ರನಲ್ಲ. ಸರ್ವತಂತ್ರ ಸ್ವತಂತ್ರವಾದ ದೈವಕ್ಕೆ ಆತನು ಅಧೀನ. ಅದು ನಡೆಸಿದಂತೆ ಆತನು ನಡೆಯಬೇಕು. ಆದ್ದರಿಂದ ಇಲ್ಲುದನ್ನು ಹಚ್ಚಿಕೊಂಡು ಹಳಹಳಿಸಬೇಡ. ನಾನು ಅರಣ್ಯವಾಸ ಮಾಡಬೇಕೆಂದು ದೈವೇಚ್ಛೆ. ತಂದೆಯ ಅಪ್ಪಣೆಯ ರೂಪದಲ್ಲಿ ಅದು ಕಾಣಿಸಿಕೊಂಡಿದೆ. ಅದಕ್ಕೆ ವಿಧೇಯನಾಗದೆ ಗತ್ಯಂತರವಿಲ್ಲ. ಅಲ್ಲದೆ ತಂದೆಯ ಸಾವಿಗಾಗಿಯೂ ಸುಮ್ಮನೆ ಸಂಕಟ ಪಡಬೇಡ. ಕಳಿತ ಹಣ್ಣು ಕೆಳಕ್ಕೆ ಬಿದ್ದು ಹೋಗುವಂತೆ ಗಳಿತವಾದ ಶರೀರ ಬಿದ್ದು ಹೋಗಲೇಬೇಕು. ವಿವೇಕಿಯಾದವನು ಅದಕ್ಕೆ ವ್ಯಸನ ಪಡಬಾರದು ಎಂದನು.
ಭರತನಿಗೆ ಅಣ್ಣನ ವೇದಾಂತವೆಲ್ಲವೂ ಅರ್ಥವಾಗಲಿಲ್ಲ. ಅಣ್ಣನನ್ನು ಕುರಿತು ಹೇಳಿದನು, ಆರ್ಯ, ಸಂತೋಷದಲ್ಲಿ ಸಂತೋಷವನ್ನು, ವ್ಯಥೆಯ ಕಾಲದಲ್ಲಿ ವಿಷವನ್ನೂ ಹೊಂದಿರುವುದು ಪರಮಜ್ಞಾನಿಯಾದ ನಿನಗೊಬ್ಬನಿಗೆ ಮಾತ್ರ ಸಾಧ್ಯ. ನನ್ನಂತಹ ಸಾಮಾನ್ಯನಿಗೆ ಅದು ಸಾಧ್ಯವಿಲ್ಲ. ನಾನು ಹೇಳುವುದಿಷ್ಟೇ, ನನ್ನ ನಿಮಿತ್ತವಾಗಿ ನನ್ನ ತಾಯಿ ಪಾಪಕಾರ್ಯವನ್ನು ಎಸಗಿದಳು. ಅದು ನನಗೆ ಎಷ್ಟು ಮಾತ್ರವೂ ಸಮ್ಮತವಲ್ಲ. ಧರ್ಮಪಾಶದಿಂದ ಬದ್ಧನಾಗಿಲ್ಲದಿದ್ದರೆ ದಂಡಾರ್ಹಳಾದ ಆಕೆಗೆ ಕಠಿಣವಾದ ಶಿಕ್ಷೆಯನ್ನು ವಿಧಿಸುತ್ತಿದ್ದೆ. ತಂದೆಯಾದರೂ ಆಕೆಯ ಮೇಲಿನ ಮೋಹದಿಂದ ಅಕಾರ್ಯವನ್ನೇ ಎಸಗಿ ಅಪಕೀರ್ತಿಗೆ ಭಾಜನನಾದನು. ಸತ್ಪುತ್ರನಾದ ನೀನು ಆತನಿಗೆ ಬಂದಿರುವ ಅಪಕೀರ್ತಿಯನ್ನು ಹೋಗಲಾಡಿಸಬೇಕಲ್ಲವೇ? ಹಿರಿಯನಾದ ನೀನಿರುವಾಗ ಕಿರಿಯನಾದ ನಾನು ಹೇಗೆ ರಾಜ್ಯವನ್ನು ಸ್ವೀಕರಿಸಲಿ? ಇಗೋ, ಪಟ್ಟಾಭಿಷೇಕದ ಸಕಲ ಸಾಮಗ್ರಿಗಳನ್ನೂ ನನ್ನ ಜೊತೆಯಲ್ಲೇ ಕೊಂಡು ಬಂದಿದ್ದೇನೆ. ವಶಿಷ್ಠರು, ಇತರ ಮಂತ್ರಿಗಳು, ಪ್ರಜೆಗಳು ಇಲ್ಲಿಯೇ ನೆರೆದಿದ್ದಾರೆ. ಇಲ್ಲಿಯೇ ನಿನ್ನ ಪಟ್ಟಾಭಿಷೇಕ ಮಹೋತ್ಸವ ನಡೆದು ಹೋಗಲಿ. ಆಮೇಲೆ ಅಯೋಧ್ಯೆಗೆ ಹಿಂದಿರುಗಿ ಪ್ರಭು ಪದವಿಯನ್ನು ನಿರ್ವಹಿಸು. ಅಣ್ಣ, ನೀನು ನನ್ನ ಈ ಬೇಡಿಕೆಯನ್ನು ನಡೆಸಿಕೊಡದಿದ್ದರೆ ನಾನು ಇಲ್ಲಿಂದ ಹಿಂದಿರುಗುವುದೇ ಇಲ್ಲ. ನಾನು ನಿನ್ನೊಡನೆ ಅರಣ್ಯದಲ್ಲಿಯೇ ಇದ್ದು ಬಿಡುತ್ತೇನೆ ಎಂದನು. ತಮ್ಮನ ಅಗಾಧ ಪ್ರೇಮವನ್ನು ಕಂಡು ಶ್ರೀರಾಮನು ಕ್ಷಣಕಾಲ ಮೂಕನಂತಾದನು. ಆದರೆ ರಾಜ್ಯ ಸ್ವೀಕಾರ ಮಾತ್ರ ಸದ್ಯಕ್ಕೆ ಆಗದ ಮಾತು. ಅಣ್ಣ ಸ್ವೀಕರಿಸ, ತಮ್ಮ ಬಿಡ. ಇವನ್ ಕೊಡ ಅವನ್ ಬುಡ ಅಂತಾರೆ ನಮ್ ಕಡೆ. ಇಲ್ಲಿ ನೋಡಿದ್ರೆ ಅವನ್ ಬುಡ ಇವನ್ ಕೊಡ. ಇವರ ಈ ವಾಗ್ವಾದವನ್ನು ಕೇಳುತ್ತಾ ಕುಳಿತಿದ್ದ ಪ್ರೇಕ್ಷಕ ವೃಂದದಿಂದ ಜಾಬಾಲಿ ಋಷಿ ಮುಂದೆ ಬಂದು ಹೇಳಿದನು, ರಾಮಚಂದ್ರ, ನೀನು ದೊಡ್ಡ ತಪಸ್ವಿ, ಪರಮಜ್ಞಾನಿ. ಅದೇಕೆ ಹೀಗೆ ಪ್ರಾಕೃತನಂತೆ ಮಾತನಾಡುವೆ? ಓಹೋಹೋ, ಪ್ರಾಕೃತ ಅಂದ್ರೆ ಮಾಮೂಲಿ ಸಾಮಾನ್ಯ ಜನ ಅನ್ಸ್ತದೆ. ಅವರೆಲ್ಲ ಪ್ರಾಕೃತ ಮಾತಾಡ್ತಿದ್ರಲ್ಲ, ಇವರೆಲ್ಲ ಸಂಸ್ಕೃತ ಮಾತಾಡ್ತಿದ್ರು.
ಪ್ರಾಕೃತ ಭಾಷೆ ಜನಸಾಮಾನ್ಯರ ಭಾಷೆ, ಪ್ರಾಕೃತ ಭಾಷೆ.
ಹ್ಮ್, ಅದೇ ಸಾಮಾನ್ಯನಂತೆ ಮಾತಾಡ್ತಾರೆ.
ಹಂಗಾಗಿ ಪ್ರಾಕೃತರಂತೆ ಅಂದ್ರೆ ಸಾಮಾನ್ಯರಂತೆ ಅಂತ.
ಹ್ಮ್. ಪ್ರಪಂಚದಲ್ಲಿ ಯಾರಿಗೆ ಯಾರು ಬಂಧು? ಹುಟ್ಟುತ್ತಾ ಒಂಟಿಯಾಗಿ ಬಂದವನು ಸಾಯುವಾಗ ಒಂಟಿಯಾಗಿಯೇ ಹೊರಟು ಹೋಗುತ್ತಾನೆ. ಪ್ರಯಾಣಿಕನು ಮಾರ್ಗ ಮಧ್ಯದಲ್ಲಿ ತಂಗುವಂತೆ ತಾಯಿ, ತಂದೆ, ಮನೆ, ಮಠಗಳೆಲ್ಲವೂ ಕೆಲವು ಕಾಲ ಮಾತ್ರ ಆಶ್ರಯ ಸ್ಥಾನಗಳಾಗಿರುವವೇ ಹೊರತು ಅವು ಶಾಶ್ವತವಲ್ಲ. ಎಂದ ಮೇಲೆ ದಶರಥ ಮಹಾರಾಜನು ಪರಮಗುರುವೆಂಬುದೂ ಆತನ ಮಾತನ್ನು ನೀನು ಮೀರಬಾರದೆಂಬುದು ಎಲ್ಲಿಯ ವ್ಯಾಮೋಹ? ಪಿತೃರಾಜ್ಯವನ್ನು ಪರಿತ್ಯಜಿಸಿ ದುಃಖಕರವಾದ ಅರಣ್ಯವಾಸವನ್ನು ಕೈಗೊಳ್ಳುವುದು ಶುದ್ಧ ಕಾಪಥವೇ ಸರಿ. ತಂದೆಯ ಮಾತನ್ನು ನಡೆಸಬೇಕೆಂಬ ನಿನ್ನ ಚಾಪಲ್ಯವನ್ನು ಬದಿಗಿರಿಸಿ ರಾಜ್ಯಭೋಗವನ್ನು ಆದರದಿಂದ ಅನುಭವಿಸು. ಪ್ರತ್ಯಕ್ಷವೇ ಪ್ರಮಾಣವಾದುದರಿಂದ ಪರಲೋಕವೆಂದು ಹಲುಬುವುದು ಹುಚ್ಚು.
ಜಾಬಾಲಿ ಋಷಿಯ ಮಾತುಗಳನ್ನೆಲ್ಲ ತಾಳ್ಮೆಯಿಂದ ಕೇಳಿದ ಶ್ರೀರಾಮನು ಆತನನ್ನು ಕುರಿತು, ಅಯ್ಯ ಋಷಿಯೇ, ನನ್ನ ಮೇಲ್ಮೆಯನ್ನೇ ದೃಷ್ಟಿಯಲ್ಲಿಟ್ಟುಕೊಂಡು ನೀನು ಈ ಮಾತುಗಳನ್ನು ಆಡಿರಬಹುದಾದರೂ ಅವು ಎಂತಹ ಅನುಚಿತವಾದ ಮಾತುಗಳು. ಈ ರಾಜ್ಯವೆಂಬುದು ಸತ್ಯರೂಪವಾದುದು. ಸತ್ಯದಲ್ಲಿಯೇ ಈ ಜಗತ್ತು ನಿಂತಿದೆ. ಇಂತಹ ಸತ್ಯವನ್ನು ನಾನೀಗ ತ್ಯಜಿಸಿ ಬಿಡಲೇ? ಸತ್ಯವೇ ಜಗತ್ತಿನಲ್ಲಿ ಸರ್ವೋತ್ತಮವಾದುದೆಂದು ದೇವತೆಗಳು ಋಷಿಗಳು ಪರಿಗಣಿಸಿದ್ದಾರೆ. ಸತ್ಯವಾದಿಯಾದವನು ಉತ್ತಮ ಲೋಕಗಳನ್ನು ಪಡೆಯುತ್ತಾನೆ. ಸತ್ಯವೇ ಈಶ್ವರ. ಆ ಸತ್ಯಕ್ಕಿಂತಲೂ ಅಧಿಕವಾದ ಧರ್ಮವಿನ್ನಿಲ್ಲ. ದಾನ, ಯೋಗ, ಹೋಮ, ತಪಸ್ಸು ಎಲ್ಲವೂ ಸತ್ಯಕ್ಕೆ ಆಧಾರ. ಸತ್ಯವಂತನಿಂದ ಸಕಲ ಜಗತ್ತೂ ಉದ್ಧಾರವಾಗುತ್ತದೆ. ಅದನ್ನು ಅರಿತ ನಾನು ಸತ್ಯಕ್ಕೆ ತಪ್ಪುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೇನೆ. ಅಂತಹ ನಾನು ಈಗ ತಂದೆಯ ಸತ್ಯಕ್ಕೆ ಭಂಗ ತರಲೆ? ಆತನ ಎದುರಿನಲ್ಲೇ ನಾನು ವನವಾಸ ಕೈಗೊಳ್ಳುವೆನೆಂದು ಪ್ರತಿಜ್ಞೆ ಮಾಡಿದೆ. ಇದರಿಂದ ಮಾತೆಯಾದ ಕೈಕೆ ಸಂತುಷ್ಟಳಾದಳು. ಈ ಪ್ರತಿಜ್ಞೆಯನ್ನು ಮುರಿಯಲೆ? ನಾಸ್ತಿಕ ಮತವನ್ನು ಬೋಧಿಸುತ್ತಿರುವ ನಿಮ್ಮ ಮಾತುಗಳು ನನಗೆ ಸಹಿಸಲಸಹ್ಯವಾಗಿವೆ. ನನ್ನ ತಂದೆಯ ಸ್ಥಾನದಲ್ಲಿ ನಿನ್ನಂಥವನಿಗೆ ಸ್ಥಾನ ದೊರೆತುದಕ್ಕಾಗಿ ಅನುತಾಪ ಪಡುವಂತಾಗಿದೆ ಎಂದನು. ಶ್ರೀರಾಮನ ನಿಷ್ಠುರೋಕ್ತಿಗಳನ್ನು ಕೇಳಿ ವಶಿಷ್ಠ ಮಹರ್ಷಿಗಳು ಜಾಬಾಲಿಯ ಪರವಾಗಿ ಮಾತನಾಡುತ್ತಾ ಆತನನ್ನು ಕುರಿತು, ರಾಮಚಂದ್ರ, ನೀನು ರಾಜ್ಯಭಾರವನ್ನು ವಹಿಸಲೆಂದು ಉದ್ದೇಶದಿಂದ ಜಾಬಾಲಿ ಋಷಿ ಹಾಗೆ ಹೇಳಿದರೇ ಹೊರತು ಅವರು ನಾಸ್ತಿಕರಲ್ಲ. ಇಕ್ಷ್ವಾಕು ವಂಶದಲ್ಲಿ ಹಿರಿಯ ಮಗನೇ ಅರಸನಾಗಬೇಕು. ಕಿರಿಯನಿಗೆ ಪಟ್ಟಗಟ್ಟುವ ಪದ್ಧತಿ ಇಲ್ಲ. ಜ್ಯೇಷ್ಠ ಪುತ್ರನಾದ ನೀನು ನಿಮ್ಮ ವಂಶ ಪರಂಪರೆಯಾಗಿ ಬಂದಿರುವ ಈ ಧರ್ಮವನ್ನು ಪಾಲಿಸಲೇಬೇಕು. ನಾನು ನಿನ್ನ ಕುಲಪುರೋಹಿತ. ನಿನಗೆ ಮಾತ್ರವೇ ಅಲ್ಲದೆ ನಿನ್ನ ತಂದೆಗೂ ಆಚಾರ್ಯನಾಗಿದ್ದವನು. ಅಂತಹ ನಾನು ಹೇಳುತ್ತಿದ್ದೇನೆ, ರಾಜ್ಯಭಾರವನ್ನು ಕೈಗೊಂಡು ಪ್ರಜೆಗಳನ್ನು ಪಾಲಿಸುವುದು ನಿನ್ನ ಪರಮಧರ್ಮ. ಭರತನ ಪ್ರಾರ್ಥನೆಯನ್ನು ಮನ್ನಿಸಿ ಪಟ್ಟಾಭಿಷಕ್ತನಾಗು. ಇದರಿಂದ ವೃದ್ಧಳು ಧರ್ಮಶೀಲಳೂ ಆದ ನಿನ್ನ ತಾಯಿಯನ್ನು ನೀನು ಸೇವಿಸಲು ಅನುಕೂಲವಾಗುತ್ತದೆ ಎಂದರು. ಎಲ್ಲ ಅವ್ರಿಗೆ ಬೇಕ್ ಬೇಕಾದಂಗೆ ಹೇಳ್ಕತ್ತಾರೆ.
ಈ ವಶಿಷ್ಠರು ದೇವತೆಗಳ ಋಷಿಗಳಲ್ವ ಅವರು ಅಂತ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಸಂಬಳ ಬತ್ತಿತೇನೋ, ಸುಮಾರು ಕಡೆ ಇದ್ರು ಅವರು.
ಹ್ಮ್ ಎಲ್ಲಿ ಬೇಕಾದಲ್ಲೇ ಬರ್ತಾರೆ ಮಾರ ಮಾರಾಯರೆ. ಹರಿಶ್ಚಂದ್ರ ಕಾವ್ಯದಲ್ಲೂ ವಶಿಷ್ಠರಿದ್ದಾರೆ, ಇಲ್ಲೂ ವಶಿಷ್ಠರಿದ್ದಾರೆ.
ಹ್ಮ್ ಹ್ಮ್ ಒಳ್ಳೊಳ್ಳೆ ರಾಜಸ್ಥಾನದಲ್ಲಿ ಇದ್ಲು ಇದ್ರು, ಯುದ್ಧನೂ ಆಡಿ ಗೆದ್ದಿದ್ರು, ವಿಶ್ವಾಮಿತ್ರನ್ನು ದಬಾಕಿದ್ರು.
ಹಾ, ಇದೆಲ್ಲ ಅದಕ್ಕೆ ಸರ್ ರಮೇಶ್ ಸರ್ ಇರ್ಬೇಕಿತ್ತು, ಇನ್ನೊಂದು ಹತ್ತು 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 ಪರಿಚಯ ಮಾಡಿಸ್ತಿದ್ರು.
ಒಳ್ಳೆ ಕಥೆ ನಿನ್ನದಾದೊಡಂ ಚೈತನ್ಯಮೆನ್ನದೆನೆ ಎನ್ನುವಂತೆ ಕಥೆಯನ್ನ, ವಾಲ್ಮೀಕಿ ಬರೆದ ಕಥೆಯನ್ನ kuvempu ರಚಿಸಿದ್ದರೂ ಸಹ ಇದನ್ನು ಓದುತ್ತಿರುವವರು ಹನಕೆರೆ ಯೂನಿವರ್ಸಿಟಿಯ ಸಾಮಾನ್ಯ ವಿದ್ಯಾರ್ಥಿ.
ಯಾರು ಏನು ಹೇಳಿದರೂ ಶ್ರೀರಾಮನ ಮನಸ್ಸು ಚಲಿಸಲಿಲ್ಲ. ದೃಢ ನಿಶ್ಚಯವಾಗಿ ಹೇಳಿದನು, ದಶರಥ ಮಹಾರಾಜನು ನನ್ನ ಹೆತ್ತ ತಂದೆ. ಆತನ ಅಪ್ಪಣೆಯಂತೆ ನಡೆಯುವುದಾಗಿ ನಾನು ಪ್ರತಿಜ್ಞೆ ಮಾಡಿದ್ದೇನೆ. ಆ ಪ್ರತಿಜ್ಞೆಗೆ ಎಂದಿಗೂ ಭಂಗ ಬರಕೂಡದು. ಆತನ ಆ ನಿಶ್ಚಿತ ಮನೋಧರ್ಮವನ್ನು ಕಂಡು ಅಣ್ಣನು ಪ್ರಸನ್ನನಾಗುವವರೆಗೆ ತಾನೂ ದರ್ಭಾಸನದಲ್ಲಿ ಪವಡಿಸುತ್ತಾ ಅರಣ್ಯದಲ್ಲಿಯೇ ಇದ್ದು ಬಿಡುವುದಾಗಿ ಭರತನು ಹೇಳಿದನು. ಕೊಟ್ಟ ಸಾಲದ ಹಣವನ್ನು ಹಿಂಪಡೆಯಲು ಎಸಳುವ ಬ್ರಾಹ್ಮಣನಂತೆ ನಾನು ಅನಾಹಾರಿಯಾಗಿಯೇ ಈ ಪರ್ಣಶಾಲೆಯ ಮುಂದೆಯೇ ತಲೆಯ ಮೇಲೆ ಮುಸುಕು ಹಾಕಿಕೊಂಡು ಮಲಗಿಬಿಡುತ್ತೇನೆ. ಓ, ಆಗ್ಲೂ ಬ್ರಾಹ್ಮಣರು ಸಾಲ ಕೊಡ್ತಿದ್ರು, ಕೊಟ್ಟು ಅಲ್ಲೇ ಮನೆ ತವೇ ಮಲಗ್ಬಿಡ್ತಿದ್ರಂತೆ. ಕೊಟ್ಟ ಸಾಲದ ಹಣವನ್ನು ಹಿಂಪಡೆಯಲು ಎಸಳುವ ಬ್ರಾಹ್ಮಣನಂತೆ ನಾನು ಅನಾಹಾರಿಯಾಗಿ ಈ ಪರ್ಣಶಾಲೆಯ ಮುಂದೆಯೇ ತಲೆಯ ಮೇಲೆ ಮುಸುಕು ಹಾಕಿಕೊಂಡು ಮಲಗಿಬಿಡುತ್ತೇನೆ ಎಂದು ಹೇಳಿ ಹೇಳಿದುದನ್ನು ಕಾರ್ಯತಃ ಮಾಡಿ ತೋರಿಸುವುದಕ್ಕಾಗಿ ದರ್ಬೆಗಳನ್ನು ಹಾಸಿದನು. ಸುತ್ತಲಿದ್ದ ಜನರೆಲ್ಲರೂ, ರಾಘವ, ನಿನ್ನ ತಮ್ಮನ ಪ್ರಾರ್ಥನೆಯನ್ನು ಸಲ್ಲಿಸಬಾರದೆ ಎಂದು ಬೇಡಿಕೊಂಡರು. ಸೋದರರ ಈ ಪರಸ್ಪರ ಪ್ರೇಮವನ್ನು, ಧರ್ಮಶ್ರದ್ಧೆಯನ್ನು ಕಂಡು ಅವರು ಪರಮಾಶ್ಚರ್ಯಭರಿತರಾಗಿದ್ದರು. ಇಂತಹ ಸತ್ಪುತ್ರರನ್ನು ಪಡೆದ ದಶರಥನು ನಿಜವಾಗಿಯೂ ಧನ್ಯನೇ ಸರಿ ಎಂದುಕೊಂಡರು. ಅಣ್ಣ, ನಾನು ರಾಜ್ಯವಾಳಲು ಸಮರ್ಥನಲ್ಲ ಎಂದು ಭರತನು ಹೇಳಿದರೆ, ತಮ್ಮ, ನಿನ್ನಂತಹ ಸಮರ್ಥನು ಇನ್ನೊಬ್ಬನಿಲ್ಲ ಎಂದು ಶ್ರೀರಾಮನು ಹೇಳುವನು. ಥೂ, ನಮ್ದೆಲ್ಲ ಉಲ್ಟಾ ಅಲ್ಲ. ನಾನು ನೀನಾರ್ ನೀನ್ ಯಾಕಪ್ಪ ನಮ್ಮ ಅಣ್ಣಾಗ್ ಹುಟ್ದೆ ಅನ್ನುವ, ನೀನ್ ಯಾಕಪ್ಪ ನಿನ್ ತಮ್ಮನಾಗ್ ಹುಟ್ದೆ, ಕಾಲ್ ಮುರಿತೀನಿ ಅನ್ನೋ, ಕೈ ಮುರಿತೀನಿ ಅಂತಿದ್ರು. ಈ ತರ ಅಣ್ಣ ತಮ್ಮದಿರು ಇರ್ತಾರ. ನಾನು ಇಲ್ಲೇ ಇರುವೆನು ಎಂದು ಭರತನು ಹೇಳಿದರೆ, ತಂದೆಯ ಮಾತು ಇಬ್ಬರಿಗೂ ವಿಧೇಯ, ನಾನು ನಡೆಸುತ್ತಿರುವೆನು, ನೀನು ನಡೆಸು ಎಂದು ರಾಮನು ಹೇಳುವನು. ಯಾರು ಏನು ಹೇಳಿದರೂ ಶ್ರೀರಾಮನ ನಿಶ್ಚಯ ಕದಲುವಂತಿರಲಿಲ್ಲ. ಕೊನೆಗೆ ಭರತನೇ ಸೋಲಬೇಕಾಯಿತು. ಆತನು ಅಣ್ಣನನ್ನು ಕುರಿತು, ಪೂಜ್ಯನೇ, ನಾನು ಎಷ್ಟು ಬೇಡಿದರೂ ನೀನು ರಾಜ್ಯಭಾರವನ್ನು ಸ್ವೀಕರಿಸಲಿಲ್ಲ. ನಾನಾದರೂ ಸ್ವತಂತ್ರವಾಗಿ ರಾಜ್ಯಭಾರವನ್ನು ನಡೆಸಲು ಒಪ್ಪುವುದಿಲ್ಲ. ನಿನ್ನ ಪಾದುಕೆಗಳನ್ನು ದಯಪಾಲಿಸು, ಅವುಗಳೇ ಜನರ ಯೋಗಕ್ಷೇಮವನ್ನು ವಹಿಸಲಿ ಎಂದನು. ತಮ್ಮನ ಈ ಕೋರಿಕೆಯನ್ನು ಶ್ರೀರಾಮನು ಒಡನೆಯೇ ಸಲ್ಲಿಸಿದನು. ತನ್ನ ಪಾದುಕೆಗಳನ್ನು ಒಮ್ಮೆ ಮೆಟ್ಟಿ ಅವುಗಳನ್ನು ಆತನಿಗೆ ಒಪ್ಪಿಸಿದನು. ಅಣ್ಣನಿಂದ ಪಾದುಕೆಗಳನ್ನು ಪಡೆದ ಭರತನು ಅವುಗಳನ್ನು ಕಣ್ಣಿಗೆತ್ತಿಕೊಂಡು, ಅಣ್ಣ ರಾಮಚಂದ್ರ, ನಾನು ಹದಿನಾಲ್ಕು ವರ್ಷಗಳ ಕಾಲ ಜಟಾಜಿಧರನಾಗಿ ಫಲಮೂಲಗಳನ್ನು ಭುಜಿಸುತ್ತಾ ನಿನ್ನ ಆಗಮನವನ್ನೇ ನಿರೀಕ್ಷಿಸಿಕೊಂಡಿರುತ್ತೇನೆ. ನೀನು ಹಿಂದಿರುಗಿ ಬರುವವರೆಗೂ ನಿನ್ನ ಪಾದುಕೆಗಳು ರಾಜ್ಯಭಾರವನ್ನು ವಹಿಸುತ್ತವೆ. ನಿರ್ದಿಷ್ಟ ಕಾಲವಾದ ಮೇಲೆ ವಸಂತ ಋತುವಿನ ಪ್ರಥಮ ದಿನವೇ ನೀನು ಹಿಂದಿರುಗಬೇಕು. ಆ ದಿನ ನೀನು ಹಿಂದಿರುಗದಿದ್ದರೆ ನಾನು ಅಗ್ನಿ ಪ್ರವೇಶ ಮಾಡುತ್ತೇನೆ ಎಂದನು. ಶ್ರೀರಾಮನು ಹಾಗೆಯೇ ಆಗಲಿ ಎಂದು ಹೇಳಿ ಆತನನ್ನು ಆಲಂಗಿಸಿದನು. ಸದ್ಯಕ್ಕೆ ಹೋದ್ರೆ ಸಾಕು ಅನ್ಸ್ಬಿಟ್ಟದೀಗ, ಏನ್ ಹಿಂಗ್ ಕಾಲು ಎಳಿತಾವನಲ್ಲ ಅವನು ಅಂತ.
ಅನಂತರ ಆಗಲೇ ಭರತನನ್ನು ತನ್ನ ಪರಿವಾರದೊಡನೆ ಹಿಂದಿರುಗುವಂತೆ ತ್ವರೆಗೊಳಿಸಿದನು. ಸಪರಿವಾರನಾಗಿ ಹಿಂದಿರುಗುವ ಆತನನ್ನು ಶ್ರೀರಾಮನು ಬೀಳ್ಗೊಳ್ಳುವ ಮುನ್ನ ಅಪ್ಪಿಕೊಂಡು, ಭರತ, ನಿನ್ನ ತಾಯಿಯನ್ನು ಉಚಿತ ರೀತಿಯಲ್ಲಿ ಮನ್ನಿಸುತ್ತಿರು. ಇಗೋ, ನನ್ನ ಮತ್ತು ಸೀತೆಯ ಮೇಲೆ ಆಣೆಯಿಟ್ಟು ಹೇಳುತ್ತಿದ್ದೇನೆ, ಆಕೆಯ ವಿಷಯದಲ್ಲಿ ಕೋಪ ಮಾಡುವುದನ್ನು ಬಿಟ್ಟುಬಿಡು ಎಂದನು. ಅನಂತರ ಶತ್ರುಘ್ನ, ಸುಮಂತ್ರ ಮೊದಲಾದ ಪ್ರಮುಖರನ್ನು, ವಸಿಷ್ಠರೇ ಮೊದಲಾದ ಗುರುಗಳನ್ನು ಉಚಿತ ರೀತಿಯಲ್ಲಿ ಬೀಳ್ಕೊಟ್ಟು ಕಳುಹಿಸಿದನು. ಕೌಸಲ್ಯೆ ಮೊದಲಾದ ರಾಜಮಾತೆಯರು ಶ್ರೀರಾಮನನ್ನು ಬಿಟ್ಟು ಅಗಲಲಾರದೆ ಕಣ್ಣೀರುಗರೆಯುತ್ತಾ ನಿಂತಿದ್ದರು. ಹೋಗಿ ಬರುತ್ತೇವೆ ಎಂದು ಹೇಳುವುದಕ್ಕೂ ಸಾಧ್ಯವಾಗದೆ ಅವರ ಗಂಟಲು ಕಟ್ಟಿ ಹೋಗಿತ್ತು. ಶ್ರೀರಾಮನೇ ಅವರ ಬಳಿಗೆ ಬಂದು ಒಬ್ಬೊಬ್ಬರಿಗೂ ಪ್ರತ್ಯೇಕವಾಗಿ ನಮಸ್ಕರಿಸಿ ಅವರನ್ನು ಬೀಳ್ಗೊಂಡನು. ಅವರು ಅತ್ತ ಹೆಜ್ಜೆ ಇಡುತ್ತಲೇ ಇತ್ತ ಶ್ರೀರಾಮನು ಅಳುತ್ತಳುತ್ತ ಪರ್ಣಶಾಲೆಯನ್ನು ಪ್ರವೇಶಿಸಿದನು.